ಪ್ರಜಾಮತ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಶಿವಾಪುರ ಗ್ರಾಮದಲ್ಲಿ ಮಠದ ಸ್ವಾಮೀಜಿಗಳ ವಿವಾದ ಶಾಂತಿಯುತವಾಗಿ ಮುಕ್ತಾಯ ಶಾಸಕ ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದ ನಿರ್ಧಾರ ಬೆಳಗಾವಿ ಮೂಡಲಗಿ ತಾಲೂಕಿನ ಶಿವಾಪುರ ಗ್ರಾಮದಲ್ಲಿ ಮಠದ ಪೂಜ್ಯರ ವಿರುದ್ಧ ಉಂಟಾಗಿದ್ದ ವಿವಾದ ಈಗ ಶಾಂತಿಯುತವಾಗಿ ಬಗೆಹರಿದಿದ್ದು ಇದರಲ್ಲಿ ವಿವಿಧ ಪರಮ ಪೂಜ್ಯರು ಹಾಗೂ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಪೂಜ್ಯರ ವಿರುದ್ಧ ಉಂಟಾಗಿದ್ದ ಆರೋಪಗಳು ಅಸತ್ಯವಾಗಿದ್ದು ಇತ್ತೀಚೆಗೆ ನಡೆದ ಒಳ ಪರಿಶೀಲನೆಯ ವರದಿ ಆಧಾರದ ಮೇಲೆ ಅವು ತಪ್ಪು ಎಂದು ಘೋಷಿಸಲಾಗಿದೆ ನಾಳೆಯಿಂದ ಪೂಜ್ಯರು ಮತ್ತೆ ಮಠದ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿದ್ದಾರೆ ವಿಚಾರ ಹಲವು ದಿನಗಳಿಂದ ಸಾಮಾಜಿಕ ಜಾಲತಾಣಗಳು ಮತ್ತು ಮಾಧ್ಯಮಗಳಲ್ಲಿ ಚರ್ಚೆಗೆ ಕಾರಣವಾಗಿತ್ತು ಈ ಆರೋಪಗಳು ಪೂಜ್ಯರ ಮಾನಸಿಕ ಸ್ಥಿತಿಗೆ ಮತ್ತು ಗ್ರಾಮದಲ್ಲಿ ಶಾಂತಿಯ ಪರಿಸ್ಥಿತಿಗೆ ತೊಂದರೆಯನ್ನುಂಟು ಮಾಡಿದವು ಇದಕ್ಕೆ ಸ್ಪಂದನವಾಗಿ ಗೋಕಾಕ್ ಮೂಡಲಗಿ ರಾಯಭಾಗ ತಾಲೂಕುಗಳ ಪರಮ ಪೂಜ್ಯರು ಮತ್ತು ಶಿವಾಪುರ ಗ್ರಾಮದ ಹಿರಿಯರು ಮಲ್ಲನಗೌಡ ಕೆಂಪಣ್ಣ ಮುಹದೋಡಿ ಶಿವಬಸು ಜುಂಜರಾವ್ ಮಹಂತೇಶ್ ಕುರ್ಚಿ ಪರಗೌಡ್ರು ಸತ್ಯಪ್ಪ ಮತ್ತು ಇತರರು ಪೊಲೀಸರ ಸಹಕಾರದಿಂದ ಚೌಕಶಿ ನಡೆಸಿದರು ವರದಿ ಆಧಾರವಾಗಿ ಆರೋಪಗಳು ಸುಳ್ಳೆ ಎಂಬುದು ಸ್ಪಷ್ಟವಾಯಿತು ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರು ಪೊಲೀಸರಿಗೆ ಯಾವುದೇ ತೀರ್ಮಾನ ತೆಗೆದುಕೊಳ್ಳುವ ಮೊದಲು ನಿಖರ ಪರಿಶೀಲನೆ ನಡೆಸಬೇಕೆಂದು ಸಲಹೆ ನೀಡಿದರು ನಾವು ಒಳಚೌಕಿ ವರದಿ ನೀಡಿದ್ದಾರೆ ಸತ್ಯ ಬಹಿರಂಗವಾಗಿದೆ ಈಗಿನಿಂದ ಸುಳ್ಳು ಸುದ್ದಿಗಳನ್ನು ಹರಡುವುದು ಶಿಸ್ತಿರ ಉಲ್ಲಂಘನೆಯಾಗಿ ಪರಿಗಣಿಸಲಾಗುವುದು ಎಂದರು ಪೂಜ್ಯರು ಮಠದಿಂದ ದೂರ ಬಿದ್ದುದು ಕಾನೂನು ಮತ್ತು ಶಿಸ್ತಿನ ಕಾರಣದಿಂದ ಪೊಲೀಸರು ನೀಡಿದ ಸಲಹೆಯಂತೆ ನಡೆಯಲಾಗಿತ್ತು ಇದೀಗ ಪರಿಸ್ಥಿತಿ ಸುಧಾರಿಸಿದ್ದು ಪೂಜ್ಯರು ಧ್ಯಾನ ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಮತ್ತೆ ತೊಡಗಿಸಿಕೊಂಡಿದ್ದಾರೆ ಈ ಬಗ್ಗೆ ಮಾತನಾಡಿದ ಪೂಜ್ಯರು ಪರಮ ಪೂಜ್ಯರೆಲ್ಲರಿಗೂ ಶಾಸಕರಿಗೆ ಮಾಧ್ಯಮ ಸ್ನೇಹಿತರಿಗೆ ಹಾಗೂ ನಮ್ಮ ಗ್ರಾಮದ ಹಿರಿಯ ಮುಖಂಡರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಅವರ ಬೆಂಬಲದಿಂದ ನನ್ನ ಮೇಲೆ ಬಂದಿದ್ದ ಕಳಂಕವನ್ನು ನಿವಾರಿಸಬಹುದು ಎನ್ನುವುದರಲ್ಲಿ ನಂಬಿಕೆ ಮೂಡಿಸಿದೆ ಇಂತಹ ಘಟನೆಗಳು ಪುನಃ ಸಂಭವಿಸಿದರೆ ನಾವು ಶಾಂತಿ ಹಾಗೂ ಸತ್ಯದ ಮಾರ್ಗವನ್ನು ಅನುಸರಿಸಬೇಕೆಂದು ಹೇಳಿದರು ಗ್ರಾಮದ ಮುಖಂಡರು ಕೂಡ ಈ ವಿಷಯವನ್ನು ಇನ್ನು ಮುಂದೆ ಮುಂದುವರಿಬಾರದು ಹಾಗೆ ಹಳೆಯ ಘಟನೆಗಳು ಮತ್ತೆ ಎಳೆಯುವುದು ತಪ್ಪು ಎಂದು ತೀರ್ಮಾನಿಸಿದ್ದಾರೆ ನಮ್ಮ ಗ್ರಾಮದ ಗೌರವಕ್ಕೆ ಧಕ್ಕೆ ಆಗದಂತೆ ಎಲ್ಲರೂ ಸಹಕಾರ ನೀಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಎಂದು ಹೇಳಿದರು ಉದ್ಯೋಗ ಕಾಲೇಜ್ ಬಂದ್ ಯಾಕಂದ್ರೆ ಬಹಳ ಜನ ಸೇರಿ ದೂರ ಮತ್ತೆ ಪೊಲೀಸ್ ಗೇನು ಸಮಸ್ಯೆ ಆಗ್ತೈತೆ ಅಂತ ಹೇಳಿ ಅದಕ್ಕೋಸ್ಕರ ಅವರು ಬಂದ್ ಪಡ್ಕೊಂಡ್ರು ಅಂದ್ರೆ ಅಲ್ಲಿ ಇರ್ಬೇಕಂತ ಉದ್ದೇಶ ಇತ್ತು ಅಂದ್ರೆ ಪೊಲೀಸ್ ಗಂಟು ಲಾ ಅಂಡ್ ಸಮಸ್ಯೆ ಆದಾಗ ಗೋಕಾಕ್ ಪೂಜೆ ಇಲ್ಲಿ ಪೊಲೀಸರ್ ಫೋನ್ ಮಾಡಿ ಅಂತಾರ ಜೈ ಅಂತ ಅಂತ ಇಲ್ಲಿ ಬಂದಿರೋದು ಈಗೆಲ್ಲ ಅಂದ್ರೆ ಕಡೆ ಅಂದ್ರೆ ಅದೆಲ್ಲ ಕಮ್ಮಿ ಕಮ್ಮಿ ಅಂತ ಹೇಳಿ ಆಗಿದೆ ಅದಕ್ಕೆ ಅವರು ಮಠಕ್ಕೆ ಹೋಗ್ತಾರೆ ಪೂಜೆ

ನಮ್ಮ ಮೇಲೆ ಬಂದಿರತಕ್ಕ ಶಾಸಕರು ಎಲ್ಲ ಮುಖಂಡರು ಕೂಡಿ ಇದು ಸುಳ್ಳು ಹೊಂದಿದ್ದು ಈ ಆಪಾದನೆಯನ್ನ ಕಳಂಕಿತವನ್ನ ತೊಳೆದು ಹಾಕಿದ್ದಕ್ಕೆ ನಾನು ಅವರಿಗೆ ಮನಪೂರ್ವಕಾಯ ಹೇಳ್ತೇನೆ ಮತ್ತು ಈ ರೀತಿ ಶಾಸಕರು ಮಂಡಿಸಿದ್ದಾರೆ ಅದೊಂದು ಕೆಟ್ಟ ಬೆಳವಣಿಗೆ ನಾವೆಲ್ಲ ಮುಖ್ಯಮಂತ್ರಿ ಎಲ್ಲರೂ ಒಂದು ಮಾತನ್ನ ಕೇಳ್ಕೊಳ್ಳೋಕೆ ಇಷ್ಟಪಡ್ತೇವೆ ಇಂಥ ಘಟನೆ ಮರುಕಳಿಸದಿರಲಿ ಯಾರೇ ತಕ್ಕ ತಪ್ಪಾಗ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳ ಅವಕಾಶಗಳು ಇರುತ್ತವೆ ಕಾನೂನನ್ನ ಕೈಗೆತ್ತಿಕೊಳ್ಳುವಂತಹ ಕಾರ್ಯವನ್ನ ಯಾರು ಮಾಡಬಾರ್ದು ಅಂತಕ್ಕಂಥದ್ದು ಅದರ ಜೊತೆಗೆ ಇವತ್ತ ಬಂದಿರತಕ್ಕಂತಹ ಕಳಂಕ ಆ ಕಳಂಕ ಮುಕ್ತವಾದ ದಿವಸ ಇವತ್ತು ಅಂತಕ್ಕಂಥದ್ದು ಮನುಷ್ಯನಿಗೆ ಕಳಂಕ ಒಂದು ಸಾಧಿಸಿದೆ ಆದ್ರೆ ಇವತ್ತು ಆ ಕಳಂಕ ಮುಕ್ತರಾಗಿ ಪೂಜ್ಯರು ಇವತ್ತು ಬಂದಿರೋದು ಇಲಾಖೆಯ ತನಿಖೆಯಿಂದ ಅದು ಮೃತಪಟ್ಟಿರುವುದು ಬಹಳ ಸಮಾಧಾನಕರ ಸಂಗತಿ ಅಂತ ಹೇಳಿ ನಾನು ಹೇಳೋಕೆ ಇಷ್ಟಪಡ್ತೀನಿ ದಯವಿಟ್ಟು ಈ ವಿಚಾರಗಳು ಇಲ್ಲಿಗೆ ಮುಕ್ತಾಯ ಆಗಬೇಕು ಒಳ್ಳೆಯ ದಿನಗಳು ಮತ್ತೆ ಪ್ರಾರಂಭ ಆಗಲಿ ಸಮಾಜ ಧಾರ್ಮಿಕವಾದಂತಹ ಆಧ್ಯಾತ್ಮಯುತವಾಗಿ ಶಕ್ತಿಯುತವಾಗಿ ಸಮಾಜ ಸದೃಢಗೊಳ್ಳಲಿ ಎಲ್ಲರೂ ನೀತಿವಂತರಾಗ್ಲಿ ಆಚಾರವಂತರಾಗ್ಲಿ ಅಂತಕ್ಕಂಥ ಕಾರ್ಯ ಇವತ್ತು ಮಠಮಾನಿಗಳಿಂದ ನಡೀತಾ ಇದೆ ಅದು ನಿರಂತರವಾಗಿ ನಡೀಲಿ ಅಂತ ಹೇಳಿ ನನ್ಗೆ ಪ್ರಜಾವತ ನ್ಯೂಸ್ ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ ಜ್ಯೋತಿಷ್ಯ ಆಧ್ಯಾತ್ಮಿಕ ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ ಕೇವಲ ರಾಜಕೀಯ ಕಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು ನವೀಕರಿಸಲು ಮಾತ್ರವಲ್ಲ ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ